ಒಂದು ಲೋಕಸಭಾ ಚುನಾವಣೆಗೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಘೋಷಣೆ ಆದ ನಂತರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಪ್ರವಾಸ ನಾನು ಮಾಡ್ಕೊಂಡು ಬಂದಿದ್ದೇನೆ. ನಾನಂತೂ ಇಷ್ಟೊಂದು ಬೆಂಬಲ ಸಿಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ಕಾಂಗ್ರೆಸ್ನಲ್ಲಿರೋಂಥ ವ್ಯಕ್ತಿಗಳು ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಪರ್ಸನಲಾಗೂ ಬಂದು ಹೇಳ್ತಾ ಇದ್ದಾರೆ, ನಮ್ಮ ಮನೆಗೂ ಬಂದು ಹೋಗ್ತಾ ಇದ್ದಾರೆ, ನಾವು ಖಂಡಿತ ನಿಮಗೆ ಬೆಂಬಲ ಕೊಡ್ತೀವಿ. ಇಷ್ಟು ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಲಿ ಇದ್ದಂಥ ನೀವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾ ಇರೋಂಥ ಸಂದರ್ಭ ನೋಡಿದಾಗ ಒಂದು ಕುಟುಂಬದ ಕೈಯಲ್ಲಿ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಇರೋದು ನೀವು ಸಹಿಸ್ತಾ ಇಲ್ಲ. ಇಡೀ ರಾಜ್ಯದ ಕಾರ್ಯಕರ್ತರ ನೋವಿದೆ, ಆ ನೋವಿಗೆ ಸ್ಪಂದಿಸ್ತಾ ಇದ್ದೀರಾ. ಹಿಂದುತ್ವದ ಹೋರಾಟಗಾರರಿಗೆ ಅನ್ಯಾಯ ಆಗಿದೆ ಅನ್ನೋ ಮಾತನ್ನು ನೀವು ಹೇಳ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ವಿಚಾರಕ್ಕೆ, ಸಿದ್ಧಾಂತಕ್ಕೆ ಮೆಚ್ಚಿ ನೀವೊಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿರೋದ್ರಿಂದ ನಿಮಗೆ ಪೂರ್ಣ ಬೆಂಬಲವನ್ನು ನಾವು ಕೊಡ್ತೇವೆ ಅನ್ನೋಂಥ ಅಂಶವನ್ನು ಇಡೀ ಜಿಲ್ಲೆಯ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ಸಿನ ಅನೇಕ ಪ್ರಮುಖರು ಹೇಳ್ತಾರೆ. ನಿಜಕ್ಕೂ ನಂಗೆ ತುಂಬ ಸಂತೋಷ ಆಗಿದೆ. ನಾನು ಅದಕ್ಕೋಸ್ಕರ ಹೇಳಿದೆ, ನನ್ನ ನಿರೀ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ನಾನು ಗೆಲ್ತೇನೆ. ಗೆದ್ದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋದಕ್ಕೆ ಶಿವಮೊಗ್ಗ ಜಿಲ್ಲೆಯ ಮತದಾರರ ಪರವಾಗಿ ನಾನು ಕೈ ಎತ್ತುತ್ತೇನೆ ಅನ್ನೋಂಥ ವಿಶ್ವಾಸ ನನಗಿದೆ. ದಿನ ನೂರಾರು ಫೋನ್ಗಳು, ಯಾವ ಕಾರಣಕ್ಕೂ ಹಿಂದೆ ಹೋಗಬೇಡಿ, ಮುಂದೆ ಇಟ್ಟಿರೋಂಥ ಹೆಜ್ಜೆ ಹಿಂದೆ ಸರ್ಕೋಬೇಡಿ. ಅವ್ರ ಪ್ರೀತಿ, ಅವ್ರ ವಿಶ್ವಾಸ ನೋಡಿದಾಗ ಎಷ್ಟರ ಮಟ್ಟಿಗೆ ಹಾಲಿ ಸಂಸತ್ತರ ಬಗ್ಗೆ ಆಕ್ರೋಶ ಇದೆ ಅಲ್ಲಿ ಕಾಣ್ತಾ ಇದೆ. ಜೊತೆಗೆ ನನ್ನ ಮೇಲಿರೋಂಥ ಪ್ರೀತಿ, ನನ್ನ ಪಕ್ಷದ ಬಗ್ಗೆ ಇದ್ದಂಥ ನಿಷ್ಠೆ, ನನಗಾಗಿರೋಂಥ ಅನ್ಯಾಯ ಇದೆಲ್ಲವನ್ನು ಗಮನಿಸಿ ಖಂಡಿತ ನಾವು ನಿಮಗೆ ಬೆಂಬಲ ಕೊಡ್ತೇವೆ, ನಿಮಗೆ ಗೆಲ್ಲಿಸ್ತೇವೆ ಅನ್ನೋಂಥ ಮಾತು ಅವರೆಲ್ಲ ಹೇಳ್ತಾ ಇರೋದು ತುಂಬ ಸಂತೋಷ ಆಗಿದೆ. ನಾನು ಗೆಲ್ತೇನೆ, ನಮ್ಮ ಇಡೀ ಕ್ಷೇತ್ರದ ಜನ ಇಟ್ಟರಂಥ ವಿಶ್ವಾಸವನ್ನು ಉಳಿಸ್ಕೋತೇನೆ ಮತ್ತು ಮೋದಿ ಪ್ರಧಾನಮಂತ್ರಿ ಆಗೋದಕ್ಕೆ ಪೂರ್ಣ ಬೆಂಬಲವನ್ನು ನಾನು ವ್ಯಕ್ತಪಡಿಸ್ತೇನೆ ಅಂತ ಅಂಶವನ್ನು ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ. ಎರಡನೇದು, ನನ್ನ ಚುನಾವಣೆಯ ಜಿಲ್ಲಾ ಕಾರ್ಯಾಲಯವನ್ನು ಇಲ್ಲೇ ಮಲ್ಲೇಶ್ವರ ನಗರದಲ್ಲಿ ನಾನು ಮಾಡ್ತಾ ಇದ್ದೇನೆ. ಇದೇ ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೆಲವರು ಹಿರಿಯರು ಬಂದು ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಐದು ಜನ ಮುತ್ತೈದೆಯರು ಹಿಂದೂ ಸಂಸ್ಕೃತಿಯ ಪರವಾಗಿ ಅವರು ಬಂದು ಅದನ್ನು ದೀಪ ಬೆಳಗೋದ್ರ ಮುಖಾಂತರ ನಮ್ಮ ಜಿಲ್ಲಾ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡ್ತಾರೆ. ಇವತ್ತೇ ಬೆಳಿಗ್ಗೆ ಸಾಗರದಿಂದ ಒಂದು ದೊಡ್ಡ ಗುಂಪು ಬೆಂಬಲ ಕೊಡಬೇಕು ಅಂತ ಬಂದಿದ್ದರು. ಸೊರಬದಿಂದನೂ ಕೂಡ ದೊಡ್ಡ ಗುಂಪು ಬಂದಿತ್ತು ಮತ್ತು ಶಿಕಾರಿಪುರದಿಂದನೂ ಬಂದಿತ್ತು. ಹಾಗಾಗಿ ನಮ್ಮ ಚಟುವಟಿಕೆಗಳು ದಿನೇ ದಿನೇ ಚೆನ್ನಾಗಾಗ್ತಾ ಇದೆ, ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ಎಲ್ಲರೂ ಹೇಳ್ತಿರೋದು ಅದನ್ನೇ, ದಿನೇ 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 ಗೆಲುವಿನತ್ತ eshwarappa ಹೋಗ್ತಾ ಇದ್ದಾರೆ ಅನ್ನೋಂಥ ವಿಶ್ವಾಸದ ಮಾತು ಎಲ್ಲರ ಬಾಯಲ್ಲೂ ಬರ್ತಾರೆ. ತುಂಬ ಸಂತೋಷ ಅನ್ನೋಂಥ ಅಂಶವನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಆರನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ಗ್ರಾಮಾಂತರದ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶವನ್ನು ಇಟ್ಕೊಂಡಿದೆ. ಇಪ್ಪತ್ತಾರು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶುಭಮಂಗಲದಲ್ಲಿ ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ಗ್ರಾಮಾಂತರ ಕಾರ್ಯಕರ್ತರ ಬೂತ್ ಸಮಾವೇಶ. ನರ್ಮದಾ ನದಿಯ ದಡದಲ್ಲಿರುವ ಶಂಕರಾಚಾರ್ಯ ಮಠಕ್ಕೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ್ದು ಮತ್ತು ಅರ್ಚಕರಿಗೆ ಕೊಲೆ ಬೆದರಿಕೆ ಹಾಕಿದ್ದು ಎಫ್ ಐ ಆರ್ ದಾಖಲೆ ಆಗಿದೆ ಅನ್ನೋಂಥ ಅಂಶವನ್ನು, ಇದ್ರ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ ಅನ್ನೋಂಥ ಅಂಶವನ್ನು ಭರೂಜ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಿಳಿಸಿದ್ದಾರೆ. ಅಂದರೆ ಗುಸ್ತಾಕ್ ಸಿರ್ ಕಿ ಸಾಜಾ ಸರ್ತಾನ್ ಸೇ ಜುಬಾ ಎಂದು ಅರ್ಚಕರ ಶಿರಚ್ಛೇದನ ಮಾಡುವುದಾಗಿ ಇದರಲ್ಲಿ ಬರೆಯಲಾಗಿದೆ. ಒಂದು ಪತ್ರ ಬರೆದಿದ್ದಾರೆ, ಅರ್ಚಕರ ಶಿರಚ್ಛೇದನ ಮಾಡುವುದಾಗಿ ಅದರಲ್ಲಿ ಬರೆಯಲಾಗಿದೆ. ಅಪರಿಚಿತ ವ್ಯಕ್ತಿ ಬಟ್ಟೆ, ಕಪ್ಪು ಬಟ್ಟೆ, ಬಿಳಿ ಟೋಪಿ ಹಾಕಿರುವುದು ಕಂಡು ಬಂದಿದ್ದು, ಆರೋಪಿಯ ಪತ್ತೆಗೆ ಪೊಲೀಸ್ ತಂಡಗಳನ್ನು ರಚಿಸಲಾಗಿದೆ. ಆದಿಶಂಕರಾಚಾರ್ಯ ಸ್ಥಾಪಿಸಿದ ನಾಲ್ಕು ಪೀಠಗಳಲ್ಲಿ ಇದೂ ಒಂದು. ಬೆಳಿಗ್ಗೆ ಐದಕ್ಕೆ ಪಕ್ಕದ ದೇವಸ್ಥಾನದ ಪೂಜೆ ಮುಗಿಸಿ ಮಠಕ್ಕೆ ಹೋದಾಗ ಬೆಂಕಿ ಹಚ್ಚಿರುವುದನ್ನು ಕಂಡು ಆರಿಸಿದ್ದೇವೆ ಎಂದು ಅರ್ಚಕರು ತಿಳಿಸಿದ್ದಾರೆ. ಇದು ದೇಶದಲ್ಲಿ ಚುನಾವಣೆ ನಡೀತಾ ಇರೋಂಥ ಸಂದರ್ಭದಲ್ಲಿ ದುಷ್ಕೃತ್ಯ ನಡೆಸ್ತಾ ಇರೋಂಥ ಭಯೋತ್ಪಾದಕರು ಹಿಂದೂ ಧರ್ಮದ ಮೇಲೆ ಮಾಡ್ತಾ ಇರೋಂಥ ಒಂದು ದೊಡ್ಡ ದುಷ್ಕೃತ್ಯ. ಇದನ್ನು ಆ ರಾಜ್ಯವೂ ಕೂಡ ಇದನ್ನು ಬಹಳ ಸೀರಿಯಸ್ ತಗೊಂಡು ಯಾರು ಸಂಬಂಧಪಟ್ಟ ವ್ಯಕ್ತಿಗಳಿದ್ದಾರೆ ಅವ್ರ ಬಗ್ಗೆ ಕ ಗಮನ ಹರಿಸಬೇಕು. ನಾನು ಕೇಂದ್ರದ ನರೇಂದ್ರ ಮೋದಿಯವರಿಗೆ, ಅಮಿತ್ ಶಾ ಅವ್ರಿಗೂ ಕೂಡ ನಾನು ಮನವಿ ಮಾಡ್ತೇನೆ. ಶಂಕರಾಚಾರ್ಯರ ಮಠ ಇಡೀ ದೇಶದ ಹಿಂದೂಗಳನ್ನು ಒಟ್ಟಿಗೆ ಗೂಡಿಸಲು ಮಾಡ್ತಾ ಇರೋಂಥ ಒಂದು ವಿಶೇಷವಾದ ವ್ಯವಸ್ಥೆ. ಇದಕ್ಕೆ ಬೆಂಕಿ ಹಚ್ಚಕ್ಕೆ ಹೊರಟಿದ್ದಾರೆ, ಕೊಲೆ ಬೆದರಿಕೆ ಮಾಡೋಕ್ಕೆ ಹೊರಟಿದ್ದಾರೆ ಅಂತಂದರೆ ಇದು ಯಾವುದೇ ಕಾರಣಕ್ಕೂ ಇಡೀ ದೇಶದ ಹಿಂದೂಗಳು ಇದನ್ನು ಸಹಿಸಲ್ಲ. ಇದನ್ನು ಕೇಂದ್ರ ಸರ್ಕಾರವು ಗಮನಿಸಬೇಕು ಮತ್ತು ಆ ರಾಜ್ಯ ಸರ್ಕಾರವು ಗಮನಿಸಬೇಕು ಅಂತ ಈ ಸಂದರ್ಭ ಒತ್ತಾಯ ಮಾಡ್ತೇನೆ. ಕಾಂಗ್ರೆಸ್ಸಿಂದಲೂ ಬಹಳ ಜನ ಫೋನ್ ಮಾಡ್ತಾ ಇದ್ದಾರೆ, ನಮ್ಮ ಅಭ್ಯರ್ಥಿ ಬಗ್ಗೆ ಬಹಳ ಜನಕ್ಕೆ ಸಮಾಧಾನ ಇಲ್ಲ. ಅವ್ರು ಕೆಲವರು ಹೇಳ್ತಾರೆ, ನಾನು ಹೇಳಿದ್ದಂತ ಅನ್ಕೋಬೇಡಿ, ಇವರು ಡಮ್ಮಿ ಹಾಕ್ಸ್ಕೊಂಡ್ಬಂದಿದ್ದಾರೆ ಯಡಿಯೂರಪ್ಪನವರು, ನಾನು ಹೇಳಿದ್ದಲ್ಲ, ಮತ್ತೆ ಹೇಳ್ತಾ ಇದ್ದೀನಿ. ಯಡಿಯೂರಪ್ಪನವ್ರಿಗೆ ಈ ಒಂದು ಹೊಂದಾಣಿಕೆ ರಾಜಕಾರಣ ಗೊತ್ತು. ಮೊನ್ನೆ ಶಿಕಾರಿಪುರ ಮತ್ತು ವರುಣ ಅಲ್ಲಿ ಹೊಂದಾಣಿಕೆ ರಾಜಕಾರಣ ಮಾಡಿದ್ರು, ಮಗನ ಅದೇ ಲೆಕ್ಕದಲ್ಲಿ ಗೆಲ್ಲಿಸಿದ್ರು. ಇದೇ ಪ್ರಕಾರ ಇಲ್ಲೂ ಕೂಡ ರಾಜಕಾರಣ ಮಾಡಕ್ಕೆ ಹೊರಟಿದ್ರು. ಈಗ ನೀವು ನಿಂತಿರೋದ್ರಿಂದ ಆ ಹೊಂದಾಣಿಕೆ ರಾಜಕಾರಣ ಮಾಡೋದ್ರಿಂದ ಕಾಂಗ್ರೆಸ್ಸಿಗರ ಓಟು ನೋವಾಗಿರೋಂಥ ಎಲ್ಲ ಕಾಂಗ್ರೆಸ್ಸಿಗರು ನಾವು ಖಂಡಿತ ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಅನೇಕರು ನನಗೆ ಫೋನ್ ಮಾಡ್ತಾ ಇದ್ದಾರೆ, ಜೆ ಡಿ ಎಸ್ನವರು ಮಾಡ್ತಾ ಇದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.